ಹಲೋ ಅಮಿಗೋಸ್, ಎಲ್ಲರೂ ಹೇಗಿದ್ದೀರಾ? ದಯವಿಟ್ಟು ಎಲ್ಲ ನಗ್ತಾ ಇರಿ, ಜೊತೆಲಿರೋರ್ನ ನಗಿಸ್ತಾ ಇರಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಓ ಪಾಪ ಮಂಗು ಕೊಡ್ತಿಲ್ಲ ಅಂತಾನ, ಪಾಪ ಹೊಟ್ಟೆ ಹಸ್ತಿತ್ತೇನೋ. ಓ ಮೈ ಗಾಡ್, ಓ ಜ್ಯೂಸು. ಓ ನೈಸ್. ಓಹೋ ಪಾಪ. ಓ ಚಿಕನಾ? ಓ ಮನೇಲಿ ಯಾರು ಊಟ ಹಾಕೊಟ್ಟಿಲ್ಲ ಅಂತ ಅಲ್ಲಿಗೆ ಹೋಗ್ಬಿಟ್ಟಿದ್ದಾರೆ. ಓ ಓ ನೇತಾಕ್ಬಿಟ್ಟವ್ರ? Wow, chicken. ನಮ್ಮ ಕಡೆ ಎಲ್ಲ ಮಕ್ಕಳು ಊಟ ಮಾಡೋದೇ ದೊಡ್ಡದು, ಆ ಕಡೆ ಎಲ್ಲ ಚಿಕನ್ ತಿಂತಾ ಇದ್ದಾರೆ ಅಲ್ಲ. ಓಹ್, ಎಲ್ಲಿ ಇಸ್ಕೊಂಡ್ಬಿಡ್ತೀರಾ ಅಂತ ಬಚ್ಚಿಡ್ಕೊಂಬಿಟ್ಟೈತೆ. ಅರ್ಜೆಂಟಲ್ಲಿ ಕಟ್ ಮಾಡಿಕೊಟ್ಟಿಲ್ಲಲ್ಲ ಅದಕ್ಕೆ. ಓಹೋ, ಮಕ್ಳ ಕೈಯಲ್ಲಿ ಏನು ಸಿಕ್ಕೋದು ಬಿಡಲ್ಲ ನಾನು. ಓಹೋ, ಹೊಟ್ಟೆ ಹಸ್ಕೊಂಬಿಟ್ಟಿತ್ತೋ ಏನೋ. ಓ ಮೈ ಗಾಡ್, ಮಿಡ್ ನೈಟ್ ಇದು. ನೋಡ್ತಾ ಇತ್ತು ಯಾರು ಬಂದ್ಬಿಟ್ರ ಅಂತ. ವಾವ್, ಸಿ ಸಿ ಸಿ, ಹೇಗೆ ಹೇಗೆ? ಓ ಇವಾಗ ತಗೊಬೇಕಾಗುತ್ತೆ ಅಷ್ಟೆ. ಬಾ ಅಷ್ಟೇ. ಓ ಹೋ ಹೋ
这是谁家的孩子这么爱饭啊？
ಓಹೋ, ಗ್ಲಾಸ್ ಅದು ಪಾಪ. ಓಹೋ, ನಮ್ಮ ಕಡೆ ಎಲ್ಲ ಇನ್ನೂ ಊಟ ಮಾಡೋದೇ ಹೇಳ್ಕೊಟ್ಟಿರಲ್ಲ ಅಂತ, ಆ ಕಡೆ ಎಲ್ಲ ಅಡುಗೆ ಮಾಡಿ ಊಟ ಮಾಡಿ. ಓಹೋ, ಪಕ್ಕದ ಪಾಪ ಅವ್ರ ಪಾಡಿಗೆ ಅವ್ರು ಬ್ಯುಸಿ ಆಗ್ಬಿಟ್ಟು ಕೊಡಿಲ್ ಕೊಡಿಲ್ ನನಗೆ ಅಂತ.
ಓಹೋ ಓಹೋ ಓ ನೈಸ್. ಓಹೋ,
看看这里，给大家推荐一个好东西，找对象就用牵手，不怕提要求，要求越多，推荐的人越准。
ಏನದು? Banana. Wow, cute. ಓಹೋ, ತಿನ್ನಕ್ಕೇನೋ ಸಿಕ್ಕಿಲ್ಲ ಅಂತ ಕಾಲೇ ತಿಂತೈತೆ. ಓ, ಹೆಂಗಾರು ಮಾಡೇ ಮಾಡ್ತಾರೆ ತಿನ್ನಕ್ಕೆ ಅಷ್ಟೇ. ಎತ್ಕೊಂಡು ಹೋಗ್ಬೇಕಾಗಿತ್ತ. ನಿಮ್ಮ ಮೊಬೈಲಲ್ಲೇ ಬ್ಯುಸಿಯಾಗಿ ನಾನು ತಿನ್ಕೊಳ್ತೀನಿ ಅಂತ ಮಲ್ಕೊಂಡೇ ತಿಂತೈತೆ ಪಾಪ. ಹೌದು ಪಾಪ, ನಿದ್ದೆಯಲ್ಲೂ ಹೊಟ್ಟೆ ಹಸಿತೈತೆ. ಹಾಂ ಹಾಂ.
你吃饭呢还喝呢，这狗进饭锅里了都没人知道。
ಅವರಮ್ಮ ಅನ್ಕೊಂಡ್ಬಿಡ್ತಾ, ನಾಚಿಕೊಂಡ್ಬಿಡ್ತು.
盘点认错家长的尴尬瞬间。
ಅಮ್ಮ, ಓ ನಾನಲ್ಲಮ್ಮ. ನಾವು ಎಷ್ಟಕ್ಕೊಂದ್ಸಲಿ ಸಣ್ಣವರಿದ್ದಾಗ ಈ ಥರ ರೋಡಲ್ಲಿ ಹೋಗ್ಬೇಕಾರೆ ನಮ್ಮ ಅಮ್ಮ ಅಪ್ಪ ಅನ್ಕೊಂಡು ಬೇರೆಯವ್ರ ಜೊತೆ ಹೋಗ್ಬಿಡ್ತಿದ್ವಿ. ಆಮೇಲೆ ಅವ್ರು ಕೂಗ್ ಕರಿಯೋರು, ಓ ಯಾರು
你看你女儿跟别人走了。
ಅಲ್ಲ ನನ್ನನ್ನೇ ಬಿಟ್ಟು ಹೋಗ್ತಿದ್ದೀರಾ ಅಂತ. ನಾವು ಅಲ್ಲಲ್ಲ ಇಲ್ಲಿ, ಓ ಅಲ್ಲಿದ್ದೀರಾ, ಇದು ನೋಡೋರಪ್ಪ ಅನ್ಕೊಂಬಿಟ್ಟೈತಿದು. ಶಾಕು. ಹಾಂ, ಓ ಮೈ ಗಾಡ್, ಅವ್ರಮ್ಮ ಅನ್ಕೊಂಬಿಟ್ಟ ಅಪ್ಪ. ಹ್ಞೂ, ನಮ್ಮ ಮನೇಲಿ ಆಲ್ಮೋಸ್ಟ್ ಎಲ್ಲರೂ ಈ ಥರ situation ಬಂದಿರುತ್ತೆ ಎಲ್ಲರಿಗೂ.
你认识我吗？你认识我吗？你认识我吗？
ಶಾಕು, ನಾಚಿಕೊಂಬಿಟ್ಟ, ಹೆದರ್ಬಿಟ್ಟ ಅನ್ಸುತ್ತೆ. ಚೆನ್ನಾಗಿತ್ತೆ. ಈ ತರ ನಮಗೆ ಯಾರು ಸಿಕ್ಕರೆ ಬಾ ಹೋಗೋಣ ಬಾ, ಇರ್ಲಿ ಬಾ ಹೋಗೋಣ, ನನಗೆ ಕೊಡ್ಸು ಕಾರು ಅಂತ. ಅಯ್ಯ ನಮ್ಮಪ್ಪ ಅಲ್ವಲ್ಲ ಇವರು, ಅವ್ರು ನೋಡಿ ಸುಮ್ಮನೆ ಕರ್ಕೊಂಡು ಹೋಗ್ತಾ ಇರ್ತಾರೆ. ಓ ಏ ಅವ್ರು ನಿಮ್ಮಮ್ಮ ಅಲ್ವೋ? ಹೌದಾ? ಏ ಬೇಡ ಹಂಗಾರೆ ನೀವು. ಯಾರು ಇವನು ಹಿಂಗೆ ಬಂದ್ಬಿಟ್ಟವನೆ? ಓ ಶಿಟ್, ನೀವಲ್ವಾ? ಸಾರಿ, ಮಿಸ್ ಆಗಿ ಹೋಗ್ಬಿಟ್ಟೆ. ಅವ್ರ ಜೊತೆ ಯಾಕೆ ಹೋಗ್ತಿದ್ಯಾ? ಮೇಲ್ ನೋಡು, ಮೇಲೆ ಮೇಲೆ ಮೇಲ್ ನೋಡು. ಏ ಓ ಸೇಮ್ ಡ್ರೆಸ್ ಪಾಪ. ಏ ರಾಂಗ್ ನಂಬರ್, ರಾಂಗ್ ನಂಬರ್. ಅವರಲ್ಲ, ಅವರಲ್ಲ, ಅವರೇನಾ?
那是妈妈吗？妈妈，你在这，我帮你看看是谁？来来来，帮你看，这谁啊？这是妈妈吗？这是妈妈吗？你把口罩起来，你把口罩起来。这是妈妈。
ಮಾಸ್ಕ್ ಹಾಕೊಂಡಿದ್ದಾರ? ಜಾತ್ರೆಯಲ್ಲಿ ಇಲ್ಲ ಬಸ್ ಸ್ಟ್ಯಾಂಡಲ್ಲಿ, ರೈಲ್ವೆ ಸ್ಟೇಷನಲ್ಲಿ ಈ ಥರ ಯಾರು ಒಬ್ರು ಸಿಕ್ಕೇ ಸಿಗ್ತಾರೆ ಮಕ್ಳುಗಳು ಪಾಪ. ಓ ನೋಡಿ, ಇಷ್ಟೊತ್ತಿದ್ರು ಅವ್ರು ಯಾರು ಅಂತಾನೆ ಗೊತ್ತಾಗಿಲ್ಲ ಅವನಿಗೆ.
牛牛，我在这里，你是不是认错人了？我在这里。
ಓಹೋ,
看清楚了，这是不是你爸爸？
ಬೇರೆ ಗಾಡಿ ಹತ್ಕೊಂಡ್ಬಿಡ್ತಾ?
<laughs> 你看他还不下来，带回家吧。
ಓಕೆ ಅಮಿಗೋಸ್, ಎಂಜಾಯ್ ಮಾಡಿದ್ರಿ ಅನ್ಸುತ್ತೆ. ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ಲೈಫಲ್ಲಿ ಎಷ್ಟು ಧೈರ್ಯವಾಗಿರಬೇಕು ಅಂದರೆ ಹತ್ತು ಜನ ಬಂದರೂ ಎದುರಿಸ್ಬೇಕು. ಹಾಗೆ ಪ್ರೀತಿಸೋರು ಮತ್ತು ಎತ್ತೋರು ಬಂದರೆ ಅವ್ರಿಗೆ ಅಷ್ಟೇ ಹೆದರಬೇಕು. ಓಕೆ ಅಮಿಗೋಸ್, ಮತ್ತೆ ಸಿಗೋಣ. ಜೈ ಶ್ರೀರಾಮ್.